ಮೈಂಡ್ ರೀಪ್ರೋಗ್ರಾಮಿಂಗ್ ಅಂದರೆ ಏನು? ಮೈಂಡನ್ನು ಯಾತಕ್ಕೆ ರೀಪ್ರೋಗ್ರಾಮಿಂಗ್ ಮಾಡಬೇಕು? ಪ್ರೋಗ್ರಾಮಿಂಗ್ ಅಂದರೆ ಏನು? ರೀಪ್ರೋಗ್ರಾಮಿಂಗ್ ಅಂದರೆ ಏನು? ಪ್ರೋಗ್ರಾಮಿಂಗನ್ನು ಮಾಡಿದವ್ರು ಯಾರು? ಪ್ರೋಗ್ರಾಮಿಂಗ್ ಅಂತನ್ನೋದು ಒಂದು ಬ್ರಾಟ್ ಇನ್, ಅಂದರೆ ನೀವು ಹುಟ್ಟೋವಾಗ ನಿಮ್ಮ ತಲೆ ಒಳಗಡೆ ಏನೇನು ರೆಕಾರ್ಡ್ಗಳು ಇದೆ, that is called brought in. ಜನ್ಮ ಜನ್ಮಾಂತರದ ಮಾಡಿದ ವಿಚಾರಗಳು ನಿಮ್ಮ ಮೆಡುಲಾ ಒಬಲಾಂಗಟ್ಟ ಚಿತ್ತ ಒಳಗಡೆ ಏನು ಕೂತಿದೆ ಅದನ್ನು ಬ್ರಾಟ್ ಇನ್ ಅಂತಾರೆ. ಇನ್ನೊಂದು, ನಿಮ್ಮ ದಿನನಿತ್ಯ ಜೀವನದಲ್ಲಿ ಈ ಪ್ರೆಸೆಂಟಲ್ಲಿ ಹೈ ಎಮೋಷನ್ಸ್, ಅದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು. ನಿಮ್ಮ ಫ್ಯಾನ್ಸಿ ಅಥವಾ ನಿಮ್ಮ ಜೊತೆ ಕೆಲಸ ಮಾಡೋರು ಅಥವಾ ನಿಮ್ಮನ್ನು ಇಷ್ಟಪಡೋರು ಯಾರೋ ಒಬ್ಬರು ಬಂದು ನಿಮ್ಮನ್ನು ಮಾತಾಡಿಸ್ತಾರೆ, ಅಥವಾ ಅವರು ನಿಮ್ಮ ಹತ್ರ ಬಂದ್ಬಿಟ್ಟು ಅವ್ರ ಮನಸ್ಸಲ್ಲಿರೋ ವಿಚಾರಗಳನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ. ಆವಾಗ ನಿಮಗೆ ಮನಸ್ಸು ಸ್ಪಂದಿಸುತ್ತೆ, ಆ ಎಮೋಷನ್ ಅದು ನಿಮ್ಮ ಸಬ್ಕಾನ್ಷಿಯಸ್ಸಲ್ಲಿ ರೆಕಾರ್ಡ್ ಆಗುತ್ತೆ. ಅವರು ಒಂದು ಸತಿ ಮಾಡೋದಿಲ್ಲ, ಪದೇ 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 ದಿನ ಬಂದು ಬಂದು ನಿಮ್ಮನ್ನು ಮಾತಾಡಿಸಿದಾಗ ನಿಮ್ಮ ಮನಸ್ಸಿಗೆ ಅವರು ಇಷ್ಟಪಡ್ತಾರೆ ಅಂತ ಅನ್ನೋದು ಗೊತ್ತಾದ ಮೇಲೆ ಅವರ ಮೇಲೆ ನೀವು ನಿಮ್ಮ ಮನಸ್ಸನ್ನು ಇಡ್ತೀರಾ, ಅದು ತಲೆಯಲ್ಲಿ ರೆಕಾರ್ಡ್ ಆಗೋಯ್ತು. ಕೆಲವು ದಿವಸ ಆದ ಮೇಲೆ ಆ ಹುಡುಗಿ ಕ್ಯಾರೆಕ್ಟರ್ ಸರಿ ಇಲ್ಲ, ನೇಚರ್ ಸರಿ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ, ಯಾರ ಮೂಲಕವಾಗೋ ಅಥವಾ ನೀವೇ ಕಂಡಿಡಿತೀರಾ. ಆವಾಗ ಏನಾಗುತ್ತೆ, ನಿಮ್ಮ ಮನಸ್ಸಲ್ಲಿ ಅವಳು ಬೇಕು ಅಂತ ಅನ್ಸುತ್ತೆ, ಆದರೆ ಅವಳ ಬಿಹೇವಿಯರು, ನೇಚರು, ಆ್ಯಟಿಟ್ಯೂಡು, ಕ್ಯಾರೆಕ್ಟರು ನಿಮಗೆ ಇಷ್ಟ ಇಲ್ಲ, ಒಪ್ಪಲ್ಲ ಅನ್ನತ್ತೆ. ಆದರೆ ಇಲ್ಲಿ ರೆಕಾರ್ಡ್ ಆಗಿರೋದು ಅವಳನ್ನ ನೋಡು ಅನ್ನತ್ತೆ, ಅವಳನ್ನ ಮಾತಾಡ್ಸು ಅನ್ನತ್ತೆ. ಆಲ್ರೆಡಿ ಪ್ರೋಗ್ರಾಮ್ಡ್. ಆ ಹುಡುಗಿ ವಿಚಾರ ನಿಮ್ಮ ತಲೆಯಲ್ಲಿ ಪ್ರೋಗ್ರಾಮನ್ನು ನೀವೇ ಮಾಡ್ಕೊಂಡಿದ್ದೀರಿ. Because of the emotions, without your conscious it has been recorded in the subconscious, medulla oblongata. ಅದನ್ನು ತೆಗೆಸಬೇಕು ಅಂದರೆ that has to be reprogrammed. ಈ ಎರಡಿದೆ, ಕಾನ್ಷಿಯಸ್ಸು, ಸಬ್ ಕಾನ್ಷಿಯಸ್ಸು. ಕಾನ್ಷಿಯಸ್ ಆಗಿ ನೀವು ಏನು ಮಾಡಿದ್ರು ಬೇಗ ನಡೆಯೋದಿಲ್ಲ. ಕಾನ್ಷಿಯಸ್ ಕೆಲಸ ಮಾಡೋದಿಲ್ಲ ಅಂತ ತಿಳ್ಕೊಬೇಡಿ. Conscious is also very powerful, but it takes its own course of time. But ಸಬ್ ಕಾನ್ಷಿಯಸ್ಗೆ ಹೋಗಿ ಮೆಡುಲಾ ಒಬಲಾಂಗಟ್ಟಾನ ಟ್ಯಾಪ್ ಮಾಡ್ತಾ ಇದ್ರಿ ಅಂತಂದರೆ within a span of a time ಆ ಮೈಂಡಲ್ಲಿ ನೀವೇನು ಹಾಕಬೇಕು ಅಂತ ನೆನೆಸ್ತೀರಾ ಅದು ಕೂತ್ಕೊಂಡ್ಬಿಡುತ್ತೆ ಒಳಗಡೆ. ಬಟ್ ಕಾನ್ಷಿಯಸ್ ಲೆವೆಲ್ ನಾನು ಸಿಗರೆಟ್ ಸೇದೋದಿಲ್ಲ, ಸಿಗರೆಟ್ ಸೇದೋದಿಲ್ಲ ಅಂತ ಹೇಳ್ತಾನೆ, ಸಿಗರೆಟ್ ಸೇದೋನು ಅವನಿಗೆ ಸಿಗರೆಟ್ ಬಿಡೋಕ್ಕಾಗಲ್ಲ. ಎಣ್ಣೆ ಹೊಡೆಯೋನು ಪ್ರತಿ ಸತಿ ಹೇಳ್ತಾನ ಎಣ್ಣೆ ಹೊಡೆಯಲ್ಲ, ಎಣ್ಣೆ ಹೊಡೆಯಲ್ಲ ಅಂತಾನ, ಆದರೆ ಎಣ್ಣೆ ಹೊಡಿತಾನ. ಅವ ಹೇಳೋದೆಲ್ಲ ಕಾನ್ಷಿಯಸ್ ಲೆವೆಲ್ಲು. ಅದಕ್ಕೆ ಇಂಥದವ್ರನ್ನ ನಾವು ಹಿಪ್ನೋಥೆರಪಿಸ್ಟ್ ಹತ್ರ ಕರ್ಕೊಂಡು ಹೋದರೆ they will take the person to the subconscious. ನೀವು ಏನು ಹೇಳ್ತೀರಾ ಅದನ್ನೇ ಅವರು ಬೇರೆ ರೀತಿಯಲ್ಲಿ ತಲೆ ಒಳಗಡೆ ಹಾಕ್ತಾರೆ, ಕೂತ್ಕೊಂಡ್ಬಿಡುತ್ತೆ ಅದು. So these are all reprogramming techniques.